ನಮಸ್ತೆ ವೀಕ್ಷಕರೇ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಈ ಸರಣಿಗೆ ತಮಗೆ ಸ್ವಾಗತ ಕೋರ್ತಾ, ಇವತ್ತು ಈ ಸರಣಿಯಲ್ಲಿ ನಮ್ಮ ಜೊತೆಗೆ ಪ್ರಗತಿಪರ ಚಿಂತಕರು, ಸಾಮಾಜಿಕ ಕಾರ್ಯಕರ್ತರು ಆಗಿ ಈ ಜಿಲ್ಲೆಗೆ ಚಿರಪರಿಚಿತರಾಗಿರುವ ಇವರು ಸಮಾಜಶಾಸ್ತ್ರದ ಉಪನ್ಯಾಸ ಉಪನ್ಯಾಸಕರಾಗಿಯೂ ಮತ್ತು ಪ್ರಾಚಾರ್ಯರಾಗಿಯೂ ಕೂಡ ಉತ್ತಮ ಸೇವೆ ಸಲ್ಲಿಸಿರುವ ಇವರು ಹಿಂದುಳಿದ ಜಾತಿಗಳ, ವರ್ಗಗಳ ಮೀಸಲಾತಿ ಚಳುವಳಿಗಳ ಬಗ್ಗೆ ವಿಶೇಷ ಗ್ರಹಿಕೆ ಹೊಂದಿರುವ ಇವರು ಕನ್ನಡ ನೆಲ, ಜಲ, ಕನ್ನಡ ಭಾಷೆಯ ಬಗ್ಗೆ ವಿಶೇಷವಾದಂಥ ಕಾಳಜಿ ಹೊಂದಿರುವ ಯಾದವರೆಡ್ಡಿ ಸರ್ ಅವರು ನಮ್ಮ ಜೊತೆಗೆ ಇವತ್ತು ಈ ಸರಣಿಯಲ್ಲಿ ನಮ್ಮ ಜೊತೆಗೂಡ್ತಿದ್ದಾರೆ. ಅವರಿಗೆ ಸ್ವಾಗತ ಕೋರ್ತಾ ಈ ಸರಣಿಯನ್ನು ಪ್ರಾರಂಭಿಸೋಣ. ಸ್ವಾಗತ
ಮೇಡಮ್ ನಮಸ್ತೆ.
ಸರ್. ನೀವು ಸುಮಾರು ಚಳವಳಿಗಳ ಜೊತೆಗೆ ಸಾಮಾಜಿಕವಾಗಿ ಚಿಂತನೆ ಮಾಡುವಂಥರಾಗಿರೋದ್ರಿಂದ ಇವತ್ತಿನ ಈ ಕನ್ನಡದ ಪರಿಸ್ಥಿತಿ ಹೀಗಾಗಲಿಕ್ಕೆ ಕಾರಣ ಏನು, ಅದು ಮತ್ತೆ ನಿವಾರಣೆ ಆಗಲಿಕ್ಕೆ ಯಾವ ಥರ ಯೋಚನೆ ಮಾಡಬೇಕು, ಸಜ್ಜಾಗಬೇಕು ಅಂತ ನೀವು ಹೇಳ್ತೀರಾ ಸರ್?
ಅದು ಕನ್ನಡ ಭಾಷೆಗೆ ಒಂದು ತುಂಬ ಸುದೀರ್ಘವಾದ ಪರಂಪರೆ ಇದೆ. ನಾವು ತಿಳ್ಕೊಂಡಾಗೆ ಕನ್ನಡ ಭಾಷೆಗೆ ತುಂಬ ಆಪತ್ತೇನು ಬಂದಿಲ್ಲ. ಕನ್ನಡ ಭಾಷೆಗೆ ಒಂದೇ ಅಲ್ಲ, ಎಲ್ಲ ದೇಶ ಭಾಷೆಗಳಿಗೂ ಬಂದಿದೆ, ಆ ರೀತಿ ಕನ್ನಡ ಭಾಷೆಗೂ ಬಂದಿದೆ. ಇದು ಜಾಗತೀಕರಣ ಆದಮೇಲೆ ಸಹಜವಾಗಿ ದೇಶೀಯ ಭಾಷೆಗಳ ಬಗ್ಗೆ ಎಲ್ಲ ಅವಜ್ಞೆ ಸ್ಟಾರ್ಟಾಗಿ ಆನಂತರ ಇಂಗ್ಲೀಷ್ ಭಾಷೆ ಬಗ್ಗೆ ವ್ಯಾಮೋಹ ಬೆಳೆಸ್ಕೊಳ್ತಿದ್ದಾರೆ. ಅದರ ಅಗತ್ಯ ಕೂಡ ತುಂಬ ಇತ್ತು ಅನ್ನೋ ಇದೆ ಅನ್ನೋ ಕಾರಣಕ್ಕೆ ಇಲ್ಲಿ ಯಾರು ನಮ್ಮನ್ನು ಆಳ್ತಾ ಇದ್ದಾರೆ ಅವರು ಈ ಭಾಷೆ ಬಗ್ಗೆ ತುಂಬ ಇಚ್ಛಾಶಕ್ತಿಯಿಂದ ಕೆಲಸ ಮಾಡಿದ್ದಾಗಿದ್ದರೆ ಕನ್ನಡ ಭಾಷೆಗೆ ಇಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ಒಂದು ಉದಾಹರಣೆ ಕೊಡೋದಾದರೆ, ರೀಸೆಂಟಾಗಿ ಕ್ಯಾಬಿನೆಟಲ್ಲಿ ಒಂದು ಡಿಸಿಷನ್ ಆಗಿದೆ, ಅರವತ್ತು ಪರ್ಸೆಂಟ್ ಬೋರ್ಡು ಕನ್ನಡದಲ್ಲಿರಬೇಕು, ನಲವತ್ತು ಪರ್ಸೆಂಟ್ ಬೋರ್ಡ್ ಇಂಗ್ಲೀಷ್ನಾಗ ಇರಬೇಕು.
ಹ್ಮ್
ಇದು ಎಲ್ಲ ಆಲ್ ಓವರ್ ಇಡೀ ಕರ್ನಾಟಕಕ್ಕೆ ಅನ್ವಯಿಸುವಂಥ ಒಂದು ಇದು. ಆದರೆ ದುರಂತ ಅಂದರೆ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ.
ಹ್ಮ್
ಯಾರು ಸ್ವಯಂ ಇಚ್ಛೆಯಿಂದ ಸಂಘಟನೆಗಳು ಹೋಗಿ ಕೆಲಸ ಮಾಡಿದರೆ ಅವ್ರನ್ನ ಜೈಲಿಗೆ ಆಗ್ತಾಯಿದೆ, ಕೇಸ್ ಆಗ್ತಾಯಿದೆ.
ಹೌದಾ?
ಇದು ಎಂಥ ವಿಚಿತ್ರ, ಅರ್ಥ ಆಗ್ತಾಯಿಲ್ಲ. ಸರ್ಕಾರದ ಸ ನಡವಳಿಕೆ ಸರಿಯಿಲ್ಲ ಈ ವಿಚಾರದಲ್ಲಿ. ಮತ್ತು ಕನ್ನಡದ ಭಾಷೆ ಬಗ್ಗೆ ವಿಶೇಷವಾಗಿ ಆಡಳಿತದಲ್ಲಿ ಸುದೀರ್ಘವಾಗಿ ಚರ್ಚೆಗಳಾಗಿದ್ದಾವೆ, ಆಡ ಆದೇಶ ಬಂದಿದ್ದಾವೆ, ನೂರ ಮೂವತ್ತ್ಮೂರು ಆದೇಶ ಬಂದಿದ್ದಾವೆ. ಇವತ್ತಿನವರೆಗೂ ಕೂಡ ಕನ್ನಡದ ಆದೇಶಗಳು ಕೆಲವು ಬರ್ತಾ ಇದ್ದಾವೆ, ಕೆಲವು ಬರ್ತಾ ಇಲ್ಲ. ಅದರಲ್ಲೇ ವಿಶೇಷವಾಗಿ ನ್ಯಾಯಾಲಯದ ಆದೇಶಗಳಂತೂ ಅವು ಪೂರ್ತಿ ಇಂಗ್ಲೀಷಲ್ಲಿ ಬರ್ತಾ ಇದ್ದಾವೆ. ಕಕ್ಷಿದಾರರಿಗೆ ತುಂಬ ಕಷ್ಟ ಅರ್ಥ ಮಾಡ್ಕೊಳ್ಳೋದು.
ಮತ್ತೆ ಆದೇಶವಾಗಿ ಉಳಿತಿದ್ದಾವೆ ಅವು, ನೂರು ಪರ್ಸೆಂಟ್ ಜಾರಿ ಆಗ್ತದೆ.
ಆದೇಶ ಬಗ್ಗೆ ಉಳಿತಾ ಇದ್ದಾವೆ, ಕಾರ್ಯಗತ ಆಗ್ತಾ ಇಲ್ಲ.
ಹ್ಮ್ ಕರೆ.
ಅದು ಯಾವ ಆದೇಶವೂ ಕರೆಕ್ಟಾಗಿ ಕಾರ್ಯಗತ ಆಗ್ತಾ ಇಲ್ಲ.
ಹೌದು. ಹ್ಮ್.
ಹಾಗಾಗಿ ಸರ್ಕಾರಕ್ಕೆ ಏನಂದರೆ ಸುಮ್ಮನೆ ಔಪಚಾರಿಕವಾಗಿ ಒಂದು ಆದೇಶ ಮಾಡಬೇಕು ಅನ್ನೋ ಕಾರಣಕ್ಕೆ ಮಾಡ್ತಾರೆ ಹೊರತು ತಮಿಳುನಾಡು ಮಾದರಿಯಲ್ಲಿ ಅಥವಾ ಆಂಧ್ರ ಮಾದರಿಯಲ್ಲಿ, ತೆಲಂಗಾಣ ಮಾದರಿಯಲ್ಲಿ ತುಂಬ ಪ್ರಬಲವಾದ ಇಚ್ಛಾಶಕ್ತಿ ಇಟ್ಕೊಂಡು ಭಾಷೆ ಬಗ್ಗೆ ತುಂಬ ನೆಲ ಜಲ ಭಾಷೆ ಬಗ್ಗೆ ತುಂಬ ಕಾಳಜಿ ಇಟ್ಕೊಂಡು ಅದಕ್ಕೆ ಆದೇಶ ಮಾಡಿದ್ದಾದರೆ ಖಂಡಿತ ಇವತ್ತಿನ ಸ್ಥಿತಿ ಕನ್ನಡಕ್ಕೆ ಬರ್ತಿರಲಿಲ್ಲ.
ಹೌದು ಸರ್.
ಈಗಲೂ ಕಾಲ ಮಿಂಚಿಲ್ಲ. ನಮ್ಮ ಆಳ ಆಳುವಂಥ ಜನ ಇದ್ರ ಬಗ್ಗೆ ಸ್ವಲ್ಪ ಕಣ್ ತೆರೆದು ನೋಡಿದ್ರೆ ಒಂದು ಅವ್ರಿಗೆ ಗೊತ್ತಾಗುತ್ತೆ. ಕಚೇರಿ ಕಚೇರಿಗೆ ಸ್ವಲ್ಪ ಮಟ್ಟ ಭೇಟಿ ಮಾಡಿದರೆ ಕನ್ನಡದ ಸ್ಥಿತಿ ಏನಾಗಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಆ ಮೂಲಕನಾದರೂ ಅದಕ್ಕೆ ಅವರು ಕಾರ್ಯಗತಗೊಳಿಸೋ ಪ್ರಯತ್ನ ಮಾಡ್ಬೋದು.
ಸರ್, ಈಗ ಆ ಥರದ್ದೊಂದು ಪರಿಸ್ಥಿತಿ ಇದೆ. ಆದರೆ ಇವತ್ತು ಕನ್ನಡ ಭಾಷೆ ಈ ಸಮಾಜದಲ್ಲಿ, ಈ ಜಗತ್ತಲ್ಲಿ ಅದು ಪೂರ್ಣ ಪ್ರಮಾಣದಲ್ಲಿ ತನ್ನನ್ನು ನಿರೂಪಣೆ ಮಾಡ್ಕೊಂಡು ತನ್ನ ಸಜ್ಜಾಗಕ್ಕೆ ಏನು ಮಾಡಬೇಕು? ಈಗ ಆದೇಶಗಳು ಜಾರಿ ಆಗಲ್ಲ, ಆ ಸರ್ಕಾರದ ಲೆವೆಲಲ್ಲಿ ಏನು ಮಾಡ್ತಾರೋ ಅವು ಯಾವು ಕೂಡ ನೂರು ಪರ್ಸೆಂಟು ಯಾವ ಕಾರ್ಯಗತ ಆಗಲ್ಲ. ಆದರೆ ನಮಗೆ ಈ ಭಾಷೆ ಬೇಕು, ಈ ನಾಡು ನಮ್ಮದು, ಈ ಭಾಷೆನ ಉಳಿಸ್ಕೊಳ್ಳಿಕ್ಕೆ ನಾವು ಸಾಹಿತಿಗಳಾಗಿರೋಂಥವ್ರು, ಪ್ರಗತಿಪರ ಚಿಂತಕರು, ನಾವು ಇದನ್ನು ಉಳಿಸ್ಕೊಳ್ಳಿಕ್ಕೆ ಏಕೀಕರಣ ಚಳುವಳಿಯಲ್ಲಿ ಸುಮಾರಷ್ಟು ಎಲ್ಲರೂ ಸೇರಿ ಹೋರಾಟ ಮಾಡಿ ಒಂದು ಮಟ್ಟಕ್ಕೆ ಕನ್ನಡ ಅಂದ್ರೆ ಏನು ಅನ್ನುವಂಥದ್ದನ್ನ ಸಾಬೀತು ಮಾಡಿರುವಂಥ ನೆಲ ಇದು. ಆದರೆ ಇವತ್ತು ಆ ಥರದ ಏಕೀಕರಣ ಚಳುವಳಿ ನಡೆದ ಮೇಲೆ ಒಂದು ಕನ್ನಡ ಭಾಷೆಗೆ ಪರಿಪೂರ್ಣವಾಗಿ ನಾವು ನಮ್ಮ ನಾಡಲ್ಲಿ ನಮ್ಮ ಭಾಷೆನೇ ನೂರು ಪರ್ಸೆಂಟ್ ಇರಬೇಕು ಅನ್ನುವಂಥ ಚಳುವಳಿಗಳ ಕಡೆ ಯಾಕೆ ಪ್ರಗತಿಪರರು, ಸಾಹಿತಿಗಳು ಈ ಥರದವ್ರು ಯಾಕೆ ಯೋಚನೆ ಮಾಡಲಿಲ್ಲ? ಬೇರೆ ಬೇರೆ ಸಂಘಟನೆಗಳು, ಕನ್ನಡ ಸಂಘಟನೆಗಳು ಕನ್ನಡ ಪರವಾಗಿ ಹೋರಾಟ ಮಾಡಿದ್ವು. ಆದರೆ ಈ ಸಾಹಿತ್ಯ ಪರಿಷತ್ತು ಬರೀ ಸಮ್ಮೇಳನಗಳು, ಒಂದಷ್ಟು ಬುಕ್ಗಳನ್ನ ರಚನೆ ಮಾಡೋದು, ಅದರ ಪ್ರಚಾರಕ್ಕೆ ತೊಡಗ ತೊಡಕೊಂಡಿದೆ ಅಂತ ನನಗನ್ಸುತ್ತೆ. ಆದರೆ ಪೂರ್ಣ ಪ್ರಮಾಣದ ಆ ಥರದ ಚಳುವಳಿಗಳ ಕಡೆ ಯಾಕೆ ಈ ಥರದ ಒಂದು ವಲಯ ಯೋಚನೆ ಮಾಡಲಿಲ್ಲ ಅನ್ಸುತ್ತೆ ಸರ್?
ಮೇಡಮ್, ನಾನು ಎಂಬತ್ತರ ದಶಕದಲ್ಲಿ ಎಂಬತ್ತು ಎಂಬತ್ತೊಂದನೇ ಇಸ್ವಿನಲ್ಲಿ ಕೋಕಾ ಚಳವಳಿ ಅಂತ ಆಯಿತು.
ಹಾಂ,
ಕನ್ನಡ ಭಾಷೆ ಮೊದಲನೇ ಸ್ಥಾನ, ಆನಂತರ ಇಂಗ್ಲೀಷ್ ಎರಡನೇ ಸ್ಥಾನ, ಆಮೇಲೆ ಹಿಂದಿ ಮೂರನೇ ಸ್ಥಾನ ಅನ್ನುವಂಥದ್ದು ಸಹಜವಾಗಿ ಆಯಾ ರಾಜ್ಯದಲ್ಲಿರುವಂಥದ್ದು. ನಮ್ಮ ರಾಜ್ಯಕ್ಕೆ ಕನ್ನಡ ಆದರೆ ಆಂಧ್ರಕ್ಕೆ ತೆಲುಗು ಇರುತ್ತೆ, ಪಕ್ಕದಲ್ಲಿ ತಮಿಳಿಗೆ ತಮಿಳು ಮೊದಲನೇ ಸ್ಥಾನ ಇರುತ್ತೆ.
ಹೌದು ಸರ್. ಹೌದು ಹೌದು ಸರ್, ಹೌದು.
ಅದು ಕೂಡ ಈ ನಮ್ಮ ಇದು ಕರ್ನಾಟಕ ರಾಜ್ಯದಲ್ಲಿ ಕನ್ನಡವನ್ನು ಯಾವ ಸ್ಥಾನಕ್ಕೆ ಪರಿಗಣಿಸಬೇಕು ಅನ್ನೋದಕ್ಕೆ ಒಂದು ಆಯೋಗ ರಚನೆ ಮಾಡಿದರು, ಗೋಕಾಕ್ ಅಂತ.
ಹಾಂ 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 ಹಾಂ
ಗೋಕಾಕ್ ಚಳವಳಿಗೆ ಬಹಳ ಸ್ಪಷ್ಟವಾಗಿ ಹೇಳಿದರು, ಅಲ್ಪಸಂಖ್ಯಾತರಿಂದ ಹಿಡಿದು ಬದುಕು ಕಟ್ಕೊಳ್ಳೋಕ್ಕೆ ಬರ್ತಕ್ಕಂಥ ಬೇರೆ ಜಿಲ್ಲೆಯವರು, ರಾಜ್ಯದವರು ಕೂಡ ನಮ್ಮ ರಾಜ್ಯದಲ್ಲಿ ಕನ್ನಡವನ್ನು ಕಲಿಬೇಕು ಅವರ ಭವಿಷ್ಯಕ್ಕೋಸ್ಕರ ಅಂತೇಳಿ ಕಡ್ಡಾಯವಾಗಿ ಕನ್ನಡ ಕನ್ನಡ ಭಾಷೆ ಇರ್ತಕ್ಕಂಥ ಒಂದು ಒಂದು ಟೆಸ್ಟ್ ಪಠ್ಯಪುಸ್ತಕವನ್ನು ಜಾರಿ ಮಾಡಲೇಬೇಕು ಅಂತ ಹೇಳಿದರು.
ಹ್ಞೂ
ಕರ್ನಾಟಕದ ಕನ್ನಡಿಗರಂತೂ ಕಡ್ಡಾಯವಾಗಿ ಮೊದಲನೇ ಭಾಷೆಗೆ ಕನ್ನಡ ತಗೋಬೇಕು, ಯಾವ ಸಂದರ್ಭದಲ್ಲೂ ಕೂಡ ಇಂಗ್ಲೀಷ್ ತಗೋಬಾರ್ದು ಅಂತ ಇಡೀ ಜಗತ್ತಿನಲ್ಲಿ ವೈಜ್ಞಾನಿಕವಾಗಿ, ತರ್ಕಬದ್ಧವಾಗಿ ಮತ್ತು ಮಾನವೀಯ ಯೋಚನೆ ಮಾಡ್ತಕ್ಕಂಥ ಎಲ್ಲ ಪಾಮರ ಪಂಡಿತರು ಕೂಡ ಹೇಳ್ತಕ್ಕಂಥ ಒಂದೇ ಮಾತು, ಮಾತೃಭಾಷೆಯಿಂದ ಮಾತ್ರ ನಾವು ತುಂಬ ಭಾವನಾತ್ಮಕವಾದ ವಿಚಾರಗಳನ್ನು ಗ್ರಹಿಸೋಕ್ಕೆ ಸಾಧ್ಯ, ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ, ಮತ್ತು ಅದನ್ನು ಅನುಭವಿಸೋಕೆ ಸಾಧ್ಯ ಅನ್ನೋ ಕಾರಣಕ್ಕೆ ಮಾತೃಭಾಷೆ ಬೇಕು ಅಂತ.
ಹೌದು ಸರ್. ಹ್ಞೂ, ಖಂಡಿತ. ಹ್ಞೂ, ಹೌದು ಸರ್, ಹೌದು. ಹ್ಞೂ ಹ್ಞೂ
ದುರಂತ ಅಂದರೆ ನಮ್ಮ ಸುಪ್ರೀಂ ಕೋರ್ಟ್ನಲ್ಲಿ ಮೊನ್ನೆ ರೀಸೆಂಟಾಗಿ ಒಂದು ಆರ್ಡರ್ ಮಾಡಿದರು. ಏನು ಮಾಡಿದ್ರು ಅಂದರೆ, ಪೋಷಕರಿಗೆ ಬಿಟ್ಟಿದ್ದದು, ಮಕ್ಕಳಿಗೆ ಬಿಟ್ಟಿದ್ದು, ಮೀಡಿಯಮ್ ಯಾವುದಕ್ಕೆ ನಾವು ನಿಮ್ಮ ಇಷ್ಟಾನುಸಾರ ನಾವು ಕೊಡೋಕ್ಕಾಗಲ್ಲ ಆರ್ಡರ್ಸು.
ಹ್ಞೂ ಹ್ಞೂ ಹ್ಞೂ
ಯಾರು ಓದಿಸ್ತಾ ಇದ್ದಾರೆ ಮತ್ತು ಮಕ್ಕಳೇನು ಹೇಳ್ತಿದ್ದಾರೆ ಅವರಿಗೆ ಇಬ್ಬರು ಬಿಟ್ಟಿದ್ದದು, ನೀವು ನಿಮ್ಮ ಮಧ್ಯಪ್ರವೇಶ ಮಾಡಿಲ್ಲ, ಮಧ್ಯಪ್ರವೇಶ ಇಲ್ಲ ಅಂತ.
ಅವರವರ ಆಸಕ್ತಿಗೆ ಅನುಗುಣವಾಗಿ ಯಾವುದನ್ನಾದರೂ ಆಯ್ಕೆ ಮಾಡ್ಕೊಳ್ಬೋದು. ಹ್ಞೂ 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 ಹೌದು ಸರ್,
ಇದು ದೊಡ್ಡ ದುರಂತ ಆಗಿದ್ದು. ಯಾಕಂದರೆ ಕೋರ್ಟ್ನಲ್ಲಿ ಆ್ಯಕ್ಚುಲಿ ಭಾಷಾ ವಿಚಾರಕ್ಕೆ ಕೆಲವು ನಮ್ಮಲ್ಲಿ ಇದು ಸುಪ್ರೀಂ ಸಂವಿಧಾನ ತಿದ್ದುಪಡಿ ಮಾಡಿದಾದ್ರೂ ಪರವಾಗಿಲ್ಲ, ಕೋರ್ಟ್ಗಿಂತ ವಿಚಾರ ಬಿಡಬಾರ್ದು. ಯಾಕಂದರೆ ಕೋರ್ಟ್ನಲ್ಲಿ ಬೇಕಾಗಿರೋದು ದಾಖಲೆಗಳಷ್ಟೇ, ಅಲ್ಲಿ ಭಾವನೆಗಳಿಗೆ ಅರ್ಥ ಇಲ್ಲ, ಭಾವನೆಗಳಿಗೂ ಅವ್ರಿಗೆ ಬೇಕಾಗಿಲ್ಲ.
ಹೌದು ಸರ್. ಹ್ಞೂ, ಹೌದು. ಹ್ಞೂ,
ಮತ್ತು ನಮಗೆ ನಮ್ಮ ನಮ್ಮ ಭಾಷೆ ನಾವು ಉಳಿಸ್ಕೋಬೇಕನ್ನೋ ವಿಚಾರ ಬಂದಾಗ ಬೇರೆ ಭಾಷೆ ಆಗಬೇಡ ಅಂತ ಕೇಳ್ತಾರೆ ಅವರು.
ಹೌದು
ನಾವು ಬೇರೆ ಭಾಷೆ ಬೇಡ ಅಂತ ಕೇಳಲ್ಲ. ಮೊದಲನೇ ಸ್ಥಾನ ಕನ್ನಡಕ್ಕಿರಬೇಕು, ಕಡ್ಡಾಯವಾಗಿ ಕನ್ನಡಿಗರು ಕನ್ನಡ ಕಲೀಲೇಬೇಕು. ಎಲ್ಲದಕ್ಕಿಂತ ಜಾಸ್ತಿಯಾಗಿ ಜಗತ್ತಿನಾದ್ಯಂತ ಇರ್ತಕ್ಕಂಥ ಒಂದು ವ್ಯವಸ್ಥೆ ಅಂದರೆ ಮುಂದುವರೆದ ದೇಶ ಚೀನಾ ಆಗಿರ್ಬೋದು, ಅಮೇರಿಕ ಆಗಿರ್ಬೋದು, ಇಂಗ್ಲೆಂಡ್ ಆಗಿರ್ಬೋದು, ಜರ್ಮನಿ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಯಾವ ದೇಶಕ್ಕೆ ಹೋದರೂ ಕೂಡ ಅವರ ಭಾಷೆಯಲ್ಲೇ ಅವ್ರ ಮಕ್ಕಳಿಗೆ ಅಪ್ ಟು ಎಸ್ ಎಲ್ ಸಿವರೆಗೂ ಆ ಭಾಷೆಯಲ್ಲಿ ವಿದ್ಯಾಭ್ಯಾಸ ಮಾಡಿಸ್ತಿದ್ದಾರೆ.
ಹೌದು, ವಿದ್ಯಾಭ್ಯಾಸ ಕೊಡ್ತಾರೆ. ಹ್ಞೂ,
ದುರಂತ ಅಂದರೆ ಕರ್ನಾಟಕ ರಾಜ್ಯದಂತೂ ಇತ್ತೀಚೆಗಂತೂ ತುಂಬ ಖಾಸಗಿ ಸಂಸ್ಥೆಗಳು ನಾಯಿ ಕೊಡೆ ಹೆಂಗೆ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಜನಕ್ಕೆ ಸಿಕ್ಕಾಪಟ್ಟೆ ಭ್ರಮೆ ಇದೆ, ಇಂಗ್ಲೀಷಲ್ಲಿ ಓದಿದರೆ ಮಾತ್ರ ನಾವು ಬದುಕನ್ನು ಕಟ್ಕೊಳ್ಳೋಕೆ ಸಾಧ್ಯ ಅಂತ.
ಇದು ನೆಕ್ಸ್ಟ್ ಕ್ವಶನ್ ಅದೇ ಆಗಿತ್ತು ಸರ್ ನಂದು, ಹೇಳಿ ಸರ್.
ಹಾಂ, ಅದಕ್ಕೆ ಅದಕ್ಕೆ ಅದು ಒಂದು ಭ್ರಮೆ ಅಷ್ಟೇ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಬದುಕು ಕಟ್ಕೊಳ್ಳೋದಕ್ಕೆ ಭಾಷೆಗಿಂತ ಇಂಪಾರ್ಟೆಂಟ್ ಬೇಕಾಗಿರೋದು ನಮ್ಮ ಕೌಶಲ್ಯಗಳು, ಅದು ಭಾಳ ಮುಖ್ಯ ಆಗುತ್ತೆ.
ಹೌದು ಸರ್, ಖಂಡಿತ.
ಅದು ಆ ಕಾರಣಕ್ಕೋಸ್ಕರ ವಿಶೇಷವಾಗಿ ಪ ಪ್ರಗತಿಪರರು ಮತ್ತು ಸಾಹಿತಿಗಳು ಯಾರು ಕೂಡ ಹೋರಾಟ ಮಾಡಿಲ್ಲ ಅಂತಲ್ಲ, ಸಾಕಷ್ಟು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬರಗೂರು ರಾಮಚಂದ್ರಪ್ಪ ಅವರಿಂದ ಹಿಡಿದು ಈಗ ಇರ್ತಕ್ಕಂಥ ಪುರುಷೋತ್ತಮ ಬಿಳಮಲೆಯಿಂದ ಹಿಡಿದು ಭಾಳ ಜನ ಸಾಹಿತಿಗಳು ಮತ್ತು ಚಿಂತಕರು ಇವತ್ತು ಪ್ರಬಲವಾಗಿ ಸಮರ್ಥನೆ ಮಾಡ್ತಿದ್ದಾರೆ ಕನ್ನಡ ಭಾಷೆ ಬಗ್ಗೆ.
ಹ್ಞೂ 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 ಹ್ಞೂ
ಈಗ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಮತ್ತು ಸಾಹಿತ್ಯ ಅಕಾಡೆಮಿ ಇದೆ, ಮತ್ತು ಕಾವಲು ಸಮಿತಿ ಇದೆ, ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಇನ್ನು ಬೇರೆ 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 ಕುವೆಂಪು ಭಾಷಾ ಭಾರತಿ ಇದೆ.
ಹ್ಞೂ ಹ್ಞೂ
ಅವರೆಲ್ಲರೂ ಕೂಡ ಕನ್ನಡ ಪರವಾಗಿ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾಯಿದ್ದಾರೆ. ಆದರೂ ನಾವು ವ್ಯಕ್ತಿಗತವಾಗಿ ವ್ಯಕ್ತಿಗತ ನೆಲೆಯಲ್ಲಿ ಮಾಡ್ದಂಗೆ ಸರ್ಕಾರನೇ ಮಾಡಿದರೆ ಆ ವಿಚಾರದಲ್ಲಿ ಅದು ತುಂಬ ಒಳ್ಳೆಯ ಪ್ರತಿಫಲ ಸಿಗುತ್ತೆ.
ಹೌದು ಸರ್, ಹೌದು ಹೌದು. ಹ್ಞೂ,
ಬೆಸ್ಟ್ ಉದಾಹರಣೆ ಅಂದರೆ ತಮಿಳುನಾಡಿನಲ್ಲಿ ಮೆಡಿಕಲ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇವತ್ತು ತಮಿಳ್ನಾಡು ಓದ್ತಾ ಇದ್ದಾರೆ.
ಹೌದು.
ಇವರು ಮೆಡಿಸಿ ಎಮ್ ಡಿ ಕೂಡ ಎಮ್ ಡಿ ಕೂಡ ತಮಿಳ್ನಾಡು ಓದ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಂಧ್ರದಲ್ಲಿ ನಮ್ಮ ಜೊತೆಗೆ ಇರೋಂಥ ಭಾಷೆ ದ್ರಾವಿಡ ಭಾಷೆ, ಅದು ಕೂಡ ಇಂಜಿನಿಯರಿಂಗು, ತಾಂತ್ರಿಕ ಟೆಕ್ನಿಕಲ್ ಕೋರ್ಸ್ಗಳು ಎಲ್ಲ ಕೋರ್ಸ್ಗಳು ಕೂಡ ಸಮೃದ್ಧವಾಗಿರ್ತಕ್ಕಂಥ ಸಾಹಿತ್ಯ ಸಿಗ್ತಾ ಇದೆ ಅವ್ರ ಭಾಷೆಯಲ್ಲಿ.
ಹೌದು.
ನಮ್ಮ ಕನ್ನಡ ಭಾಷೆಯಲ್ಲಿ ಏನಾಗ್ತಿದೆ ಅಂದರೆ, ತಾಂತ್ರಿಕ ಶಿಕ್ಷಣದಲ್ಲಿ ಕನ್ನಡ ಭಾಷೆಯ ಪುಸ್ತಕಗಳು ಸಿಗ್ತಾ ಇಲ್ಲ. ಅದು ರಚನೆ ಮಾಡೋಕ್ಕೆ ಸರ್ಕಾರದಲ್ಲಿ ಒಂದು ಆಯೋಗ ಇದು ಮಾಡಿಲ್ಲ, ಒಂದು ಕಮಿಟಿ ಮಾಡಿಲ್ಲ ಇದುವರೆಗೂ.
ಹ್ಮ್ ಹ್ಮ್
ಹಾಗಾಗಿ ನೆಕ್ಸ್ಟ್ ಹೈಯರ್ ಎಜುಕೇಷನ್ ಹೋಗ್ತಾ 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 ಇಂಗ್ಲೀಷ್ ಕಲೀಲೇಬೇಕು ಅನ್ನೋ ಕಾರಣಕ್ಕೆ ಕಾರಣಕ್ಕೆ ಈಗಲೇ ಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾರೆ.
ಟೆಕ್ನಿಕಲ್ ಕೋರ್ಸ್ ಮಾಡ್ಬೇಕಂದ್ರೆ ನಮ್ಗೆ ಇಂಗ್ಲಿಷ್ ಬೇಕೇ ಬೇಕು. ಹೌದು. ಹ್ಮ್
ಆ್ಯಕ್ಚುಲಿ ನಮ್ಮ ಭಾಷೆ ನಮ್ಮ ಸರ್ಕಾರ ತಪ್ಪಿದೆ ವಿಚಾರದಲ್ಲಿ.
ಹೌದು. ಹ್ಮ್ ಹ್ಮ್ ಹ್ಮ್
ನಾನು ಮಹಾರಾಷ್ಟ್ರಕ್ಕೆ ಹೋಗಿದ್ದೆ ನಾನು ಒಂದ್ಸರಿ, ಒಂದು ಕನ್ನಡ ಕನ್ನಡ ಮೀಡಿಯಮ್ನಲ್ಲೇ S L C P U C ಬರೆದು ಮಹಾರಾಷ್ಟ್ರದಲ್ಲಿ ಕನ್ನಡ ಮೀಡಿಯಮ್ನಲ್ಲಿ P S L P U C ಬರೆದು ನೂರಕ್ಕೆ ನೂರು ಜನ ರಿಸಲ್ಟ್ ತಗೊಂಡಿದ್ದಾರೆ ಫಸ್ಟ್ ಕ್ಲಾಸು.
ಹ್ಮ್ ಹ್ಮ್ ಅಲ್ಲ ಸರ್, ಅದು ನನಗೇನನ್ಸುತ್ತಂದ್ರೆ ಅವರ ಮಾತೃಭಾಷೆಯಲ್ಲಾಗಿರೋದ್ರಿಂದ ಅವರಿಗೆ ಎಲ್ಲಾ ಭಾವನೆಗಳು ಎಲ್ಲದಕ್ಕೂ.
ಇಲ್ಲ, ನಿಮ್ಗೆ ಆಶ್ಚರ್ಯ, ಮರಾಠಿ ಕ ಮಹಾರಾಷ್ಟ್ರದಲ್ಲಿ ಕನ್ನಡಿಗರು ನೂರಕ್ಕೆ ನೂರು ಜನ ಕನ್ನಡ ಮೀಡಿಯಂ ಬರೆದು ಮಹಾರಾಷ್ಟ್ರದಲ್ಲಿ ಏನು ವರ್ಷ ಏನಿದೆ ಅಂದರೆ ಏಳು ಭಾಷೆಯಲ್ಲಿ ಎಕ್ಸಾಮ್ ಬರೆಯೋಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಹಾ ಹೌದು. ಹ್ಮ್ ಹ್ಮ್ ಹಾ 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 ಹಾ
ಏಳು ಭಾಷೆಯಲ್ಲಿ ಅವ್ರು ಮರಾಠಿ ಬಿಟ್ಟು ನೀವು ಏಳು ಭಾಷೆಯಲ್ಲಿ ಎಕ್ಸಾಮ್ ಬರಿಬೋದು.
ಹಾ ಹಾ
ಹಂಗಾಗಿ ಕನ್ನಡದಲ್ಲಿ ಎಕ್ಸಾಮ್ ಬರೆದು ನೂರಕ್ಕೆ ನೂರು ಜನ ಪಾಸಾಗಿರ್ತಕ್ಕಂಥದ್ದು ಇತಿಹಾಸ ಇದೆ ಅಲ್ಲಿ. ಹಾಗಾಗಿ ನಮ್ಮಲ್ಲಿ ಏನಾಗಿದೆ ಅಂದರೆ ಪಿ ಯು ಸಿ
ಸರ್, ಆ ಥರ ಮಾದರಿಗಳನ್ನ ನಮ್ಮ ಕರ್ನಾಟಕ ಸರ್ಕಾರ ಯಾಕೆ ಮಾಡ್ತಿಲ್ಲ?
ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ ಯಾಕಂದರೆ ನಮ್ಮಲ್ಲಿ ಶಾಸಕರಾಗುವಂಥವ್ರು ಅಥವಾ ನಮ್ಮ ಜನಪ್ರತಿನಿಧಿಗಳಾಗುವಂಥವ್ರು ಬಹುತೇಕ ಅವರು ಶಿಕ್ಷಣ ಸಂಸ್ಥೆಗಳು ನಡೆಸ್ತಾ ಇದ್ದಾರೆ, ಇಲ್ಲ ಅಂತಲ್ಲ.
ಧೋರಣೆ ಏನು? ಹೌದು, ಎಲ್ಲರೂ ಶಿಕ್ಷಣ ಸಂಸ್ಥೆಗಳಿದಾವೆ.
ವ್ಯಾಪಾರಿ ಸಂಸ್ಥೆಗಳು ಎಲ್ಲ ಎಲ್ಲ ಅಂಗಡಿ ಎಲ್ಲ ವ್ಯಾಪಾರ ಅಂಗಡಿ ಇಟ್ಕೊಂಡಿದ್ದಾರೆ ಶಿಕ್ಷಣ ಸಂಸ್ಥೆಗಳು.
ಹ್ಮ್ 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 ಹೌದು.
ಈ ಕಾಳಜಿಗಳು ಅವರು ಬರೋದಿಲ್ಲ. ಅವ್ರಿಗೇನಂದರೆ ಪೋಷಕರನ್ನ ಎನ್ಕ್ಯಾಶ್ ಮಾಡಬೇಕು.
ಹ್ಮ್ ಹ್ಮ್
ಪೋಷಕರ ಮನಸ್ಸಲ್ಲಿ ಏನಿದೆ, ನನ್ನ ಮಗ ಇಂಗ್ಲೀಷ್ ಕಲ್ತ್ಬಿಟ್ರೆ ಮಹಾಪಾಮರ ಪಂಡಿತನಾಗ್ತಾನೆ, ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ.
ಹೌದು. ಹ್ಮ್
ಹಾಗಾಗಿ ಕನ್ನಡ ಭಾಷೆ ಬಗ್ಗೆ ಅಷ್ಟು ಪ್ರಾರಂಭದಲ್ಲಿ ಅವ್ರಿಗೆ ಇದಿಲ್ಲ ಅಂತ ಕಾಳಜಿ ಇಲ್ಲ.
ಹ್ಮ್
ಆಳರಿಗೆ ಕಾಳಜಿ ಇಲ್ಲ ಅಂದಮೇಲೆ ಸಹಜವಾಗಿ ಆಳ ಅಧಿಕಾರಿಗಳು ಕಾಳಜಿ ಇರಲ್ಲ.
ಹೌದು, ಇರಲ್ಲ
ಹಾಗಾಗಿ ಕನ್ನಡಕ್ಕೆ ಹಿನ್ನಡೆ ಆಗ್ತಾ ಇದೆ.
ಸರ್. ಏನು ಗೊತ್ತಾ, ನನಗೆ ನಾವೊಂದಷ್ಟು ಕನ್ನಡ ಉಳಿಬೇಕು ಬೆಳಿಬೇಕು ಅಂತ ಅನ್ಕೊಂಡಿರೋರು ಕೂಡ ನಾವು ಇಂಗ್ಲಿಷ್ ಮಾಧ್ಯಮದ ಕಡೆ ಹೋಗ್ತಿರೋದು, ಈಗ ಎಜುಕೇಶನ್ ಮಾಡ್ಕೊಂಡ್ರೆ ಒಂದಷ್ಟು ಉನ್ನತ ಹುದ್ದೆಗಳಿಗೆ ಹೋಗ್ಬೋದು ಅನ್ನುವಂಥ ಮನಸ್ಥಿತಿನ ಏನು ಅನಿವಾರ್ಯ ಕಾರಣ ಇದೆ ಅಂತ ಅನ್ಕೊಂಡು ನಾವು ಆ ಕಡೆ ವಾಲ್ತಿದೀವ?
ಇಲ್ಲ ಮೇಡಮ್, ನನಗೆ ಗೊತ್ತಿದ್ದಾಗೆ ಇಂಗ್ಲೀಷ್ ಮೀಡಿಯಮ್ಮು ಐದನೇ ಕ್ಲಾಸು, ಏಳನೇ ಕ್ಲಾಸ್, ಎಂಟನೇ ಕ್ಲಾಸ್ವರೆಗೂ ಅವಶ್ಯಕತೆ ಇರಲ್ಲ. ನಾನು ಉದಾಹರಣೆಗೆ ನಾನೇ ನಾನು ಎಕ್ಸಾಮ್ ನಾನು ಎಸ್ ಎಲ್ ಸಿವರೆಗೂ ಕನ್ನಡ ಮೀಡಿಯಮ್ ಓದಿದ್ದು.
ಹಾಂ. ಹ್ಮ್
ನನ್ನ ಮಕ್ಕಳಿಬ್ಬರು ಕೂಡ ಎಸ್ ಎಲ್ ಸಿವರೆಗೂ ಕನ್ನಡ ಮೀಡಿಯಮ್ ಓದಿದ್ದು.
ಹ್ಮ್ ಹ್ಮ್
ಇವತ್ತು ಅವ್ರು ಮೆಡಿಕಲ್ ಮಾಡಿದರು. ಯಾಕಂದರೆ ಓದೋ ಆಸಕ್ತಿ ಇದ್ದರೆ ಯಾವ ಭಾಷೆನಾದ್ರೂ ಕೂಡ ಕಲಿಯೋಂಥ ಆಸಕ್ತಿ ಇದ್ದರೆ ಕಲಿತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಅಂದ್ಕೊಂಡಂಗೆ ಎರಡನೇ ಕ್ಲಾಸು ಮೂರನೇ ಕ್ಲಾಸ್ ಇಂಗ್ಲೀಷ್ ಮೀಡಿಯಮ್ ಆದ ತಕ್ಷಣವೇ ಅವರು ಹೋಗಿ ಭಾರಿ ಅಂಥದ್ದು ಮೆಡಿಕಲ್ಗೆ ಹೋಗ್ತಾರೆ, ಇಂಜಿನಿಯರ್ಗೆ ಹೋಗ್ತಾರೆ ಅಂತ ನಾವು ಆಸೆ ಇಟ್ಕೊಳ್ತೇವಲ್ಲ, ಅದು ಅದಕ್ಕಿಂತ ಇಂಪಾರ್ಟೆಂಟು ನಮ್ಮ ಜ್ಞಾನ ಸಂಪಾದನೆ ಮಾಡೋದಕ್ಕೆ ಇರ್ತಕ್ಕಂಥ ಮಾರ್ಗ ಇಂಪಾರ್ಟೆಂಟು.
ಹ್ಮ್ ಹ್ಮ್ ಹೌದು, ಖಂಡಿತ.
ಕನ್ನಡದಲ್ಲಿ ಒಂದು ಒಳ್ಳೆ ಪುಸ್ತಕ ಸಿಕ್ಕರೆ ಕನ್ನಡದಲ್ಲೇ ಬರಿಬೋದು.
ಹೌದು
ಈಗ ಎಕ್ಸಾಮು ನೀಟ್ ಎಕ್ಸಾಮ್ ಸಮೇತ ಟಿಕ್ ಮಾಡೋದು ನೀಟ್ ಎಕ್ಸಾಮ್ನಲ್ಲಿ, ಹಂಗಾಗಿ ಕನ್ನಡ ಇಂಗ್ಲೀಷ್ ಪ್ರಶ್ನೆ ಬರೋದೇ ಇಲ್ಲ ಅಲ್ಲಿ.
ಹೌದು.
ಹಂಗೆ ಯಾವ ಭಾಷೆನಾದ್ರೂ ಕಲಿಬೋದು.
ಹ್ಮ್
ಅದೊಂದು ನಮ್ಮ ದುರಂತ ಬಂದಿದೆ ಅಂದರೆ ಇಡೀ ಇಂಡಿಯಾ ದೇಶದಲ್ಲಿ ಎಲ್ಲ ಭಾಷೆಗಳಲ್ಲಿ ಸಮೃದ್ಧವಾಗಿ ತಾಂತ್ರಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ.
ಹೌದು.
ನಮ್ಮಲ್ಲಿ ಮಾತ್ರ ಒಂದು ದೊಡ್ಡ ಕೊರತೆ ಇದೆ.
ಹ್ಮ್.
ಇವತ್ತಿನವರೆಗೂ ಕೂಡ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕನ್ನಡ ಮೀಡಿಯಂನಲ್ಲಿ ಪಾಠ ಮಾಡ್ತೀವಂತ ಹೋದ ಸರಿ ಆರ್ಡರ್ ಮಾಡಿದ್ರು ರಾಜ್ಯ ಸರ್ಕಾರದವರು, ಒಬ್ಬರು ಸೇರಲಿಲ್ಲ ಇಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ.
ಹಾಂ
ಅಥವಾ ಸಿವಿಲ್ ಇಂಜಿನಿಯರಿಂಗ್ ಮಾಡ್ತೀವಂತ ಒಬ್ಬನೇ ಒಬ್ಬ ಹುಡುಗ ಸೇರಿದ್ದ, ಅವನು ಕನ್ನಡ ಮೀಡಿಯಂನಲ್ಲಿ ಓದ್ದ, ಅದು ಎಕ್ಸಾಮ್ ಇಂಗ್ಲೀಷ್ ಮೀಡಿಯಂ ಬರ್ದ. ಈ ರೀತಿಯಾದ ದುಸ್ಥಿತಿ ನಮ್ಗಂತ ವಾತಾವರಣ, ಶೈಕ್ಷಣಿಕ ವಾತಾವರಣ ನಿರ್ಮಾಣ ಆಗ್ತಾ ಇಲ್ಲ ಇಲ್ಲಿ.
ಹಾಂ ಹಾಂ
ಬಂದ್ಬಿಟ್ಟಿದೆ ಜನಕ್ಕೆ ಏನು ಅಂದರೆ ಇಂಗ್ಲೀಷ್ ಮೀಡಿಯಂ ಓದಿದ್ರೆ ಮಾತ್ರ ಬದುಕನ್ನು ಕಟ್ಕೊಳ್ಳೋಕೆ ಸಾಧ್ಯ ಅಂತ.
ಹೌದು,
ನನಗೆ ಗೊತ್ತಿದ್ದಂಗೆ ಇಂಗ್ಲೀಷ್ ಮೀಡಿಯಂ ಓದಿರ್ತಕ್ಕಂಥ ನನ್ನ ಕ ನನ್ನ ಜೊತೆಗೆ ಓದಿರೋರೆಲ್ಲರೂ ಕೂಡ ಎಲ್ಲರೂ ಯಾರು ಬದುಕು ಕಟ್ಕೊಂಡಿಲ್ಲ, ತುಂಬ ಕ ವಿಚಿತ್ರವಾದ ಸ್ಥಿತಿಯಲ್ಲಿದ್ದಾರೆ.
ಖಂಡಿತ ಹೌದು ಸರ್, ಹೌದು ಹೌದು
ನಾವು ಕನ್ನಡ ಮೀಡಿಯಂ ಓದಿರಲ್ಲ ಮುಂದೆ ಬಂದಿದ್ದೀವಿ ನಾವು, ಆ ರೀತಿ ಏನೂ ಪ್ರಾಬ್ಲಮ್ ಆಗಿಲ್ಲ.
ಹೌದು ಸರ್, ನೀವು ಉಪನ್ಯಾಸಕರಾಗಿರೋದ್ರಿಂದ ಒಂದಷ್ಟು ಆ, ವಿದ್ಯಾರ್ಥಿಗಳ ಮನಸ್ಥಿತಿ ಒಂದಷ್ಟು ಅರ್ಥ ಆಗುತ್ತೆ ಅಲ್ವಾ?
ಕಲಿಬೇಕು
ಕನ್ನಡ ಮೀಡಿಯಮಿಂದ ಬಂದಿರೋಂಥ ವಿದ್ಯಾರ್ಥಿಗಳು ಯಾವ ರೀತಿ ಇರ್ತಾರೆ, ಇಂಗ್ಲಿಷ್ ಮೀಡಿಯಂ ಓದ್ ಬಂದಿರೋಂಥ ವಿದ್ಯಾರ್ಥಿಗಳು ಯಾವ ರೀತಿ ಇರ್ತಾರೆ ಅಂತೇಳಿ ನೀವು ಗಮನಿಸಿರ್ತೀರಾ.
ಇಲ್ಲ.
ಆ ಥರ ಡಿಫ್ರೆನ್ಸ್ ಏನು ಅನ್ಸುತ್ತೆ ಸರ್ ನಿಮಗೆ?
ಇನ್ನೊಂದೇನೆಂದರೆ ಕನ್ನಡ ಭಾಷೆಯನ್ನು ಯಾರು ಚೆನ್ನಾಗಿ ಕಲಿತಾರೆ ಅವ್ರು ಇಂಗ್ಲೀಷ್ ಚೆನ್ನಾಗಿ ಕಲಿತಾರೆ.
ಹಾಂ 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 ಹ್ಞೂ
ಒಂದು ಭಾಷೆ ಬಗ್ಗೆ ವಿಶೇಷ ಪ್ರೀತಿಯಿಂದ ನಾವು ಕಲಿತೇವಲ್ಲ, ಇದಕ್ಕೆ ಸಹಜವಾಗಿ ಒಂದು ಮನಸ್ಸಲ್ಲಿ ಓಡುತ್ತೆ ಇಂಗ್ಲೀಷ್ನಲ್ಲಿ ಇದಕ್ಕೆ ಏನಿರುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಾವು ಇಂಗ್ಲೀಷ್ ಕಲಿಯೋದು ತುಂಬ ಸುಲಭ. ಈಗ ನೀವು ಹಂಪೆಗೆ ಹೋಗಿ ಕಡಲೆಕಾಯಿ ಮಾರಿ ಕಡಲೆಕಾಯಿ ಮಾರ ಅಜ್ಜಿನ ಮಾತಾಡ್ಸಿದ್ರೆ ಇಂಗ್ಲೀಷ್ನ ಮಾತಾಡ್ತಾಳೆ.
ಹ್ಞೂ ಹ್ಞೂ
ಅದು ಬದುಕಿನ ಪ್ರಶ್ನೆ.
ಹ್ಞೂ ಹ್ಞೂ ಹೌದು.
ಅದು ಇಂಗ್ಲೀಷ್ ಸ್ಪೋಕನ್ ಲ್ಯಾಂಗ್ವೇಜ್ ಕಲಿಯೋದು ತುಂಬ ತುಂಬ ಈಸಿ.
ಹ್ಞೂ ಹ್ಞೂ
ಈಗಂತೂ ನಮ್ಮ I A ಬಂದಮೇಲೆ ಮತ್ತು ಜಿ ಎಂಥದ್ದು ಜಿ ಎಮ್ ಟಿ ಅಂತ ಏನೋ ಬಂದಿದೆ, ಅದು ಎಲ್ಲ ಬಂದಮೇಲೆ ಕ್ಷಣ ಮಾತ್ರದಲ್ಲಿ ಸೆವೆನ್ ಡೇಸ್ ಏಯ್ಟ್ ಡೇಸ್ ಒಳಗೆ ಸ್ಪೋಕನ್ ಲ್ಯಾಂಗ್ವೇಜ್ ಕಲಿಬೋದು ಈಗ ಯಾರು ಬೇಕಾದ್ರು.
ಹ್ಞೂ
ನಮಗೆ ಬೇಕಾದ ಸ್ಪೋಕನ್ ಲ್ಯಾಂಗ್ವೇಜ್ ಅಷ್ಟೇ.
ಅಲ್ಲ ಸರ್, ಆ ಥರದ್ಗಳನ್ನ ಕಲಿಯಕ್ಕೆ ಅವಕಾಶ ಇದೆ, ಮಾತೃಭಾಷೆಗಳನ್ನ ಕಲೀಲಿಕ್ಕೆ ಆ ಥರದೊಂದು ಅವಕಾಶನ ಸರ್ಕಾರ ಆಗಿರ್ಬೋದು, ಈ ಥರದ ಆ್ಯಪ್ಗಳಾಗಿರ್ಬೋದು, ಆ ಥರ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾವೆ ಅಂತ ಅನ್ಸುತ್ತಾ ಇದಾವ ಅಲ್ವಾ?
ಮಾತೃಭಾಷೆ ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ ಖಂಡಿತ ಆ ವಿಚಾರದಲ್ಲಿ ಕೋರ್ಟ್ಗೆ ಹೋದರೆ ಸೋಲ್ ಸೋಲ್ ಸೋಲು ಉಂಟಾಗ್ತಾ ಇದೆ.
ಹಾಂ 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 ಹ್ಞೂ
ಜನರು ಒತ್ತಾಯ ಇಲ್ಲ, ಜನರು ಭ್ರಾಂತಿಗೊಳಗಾಗಿದ್ದಾರೆ, ಇಂಗ್ಲೀಷ್ ಮೀಡಿಯಂ ಮಾತ್ರ ನಮ್ಮ ಬದುಕನ್ನು ಬೆಳೆಸ್ತದೆ ಅಂತ.
ಹ್ಞೂ
ಹಾಗಾಗಿ ಸರ್ಕಾರದ ಇಚ್ಛಾಶಕ್ತಿ ಇಲ್ಲ, ನಮ್ಮ ಪೋಷಕರಿಗೂ ಬೇಕಾಗಿಲ್ಲ.
ಹ್ಞೂ ಪೋಷಕರಿಗೆ ಯಾಕೆ ಬೇಕಾಗಿಲ್ಲ ಅಂತಂದ್ರೆ?
ಯಾಕೆಂದರೆ ಅವ್ರಿಗೆ ಭ್ರಮೆ ಇದೆ, ಏನು ಇಂಗ್ಲೀಷ್ ಮೀಡಿಯಂ ಪ್ರಾರಂಭದಿಂದಲೇ ಓದಿದ್ರೆ ಮಾತ್ರ ಅವ್ರಿಗೆ ಒಳ್ಳೆ ಫ್ಯೂಚರ್ ಇದೆ ಅಂತ.
ಹಾಂ ಹೌದು, ಇಂಗ್ಲೀಷು ಫ್ಯೂಚರ್ ಇದೆ.
ಅಂತ ಅದು ಸುಳ್ಳು ಅದು ಮಾತ್ರ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಈ ಸರಣಿಗೆ ಅತಿಥಿಯಾಗಿ ಬಂದಿರುವಂಥ ಯಾದವ್ ರೆಡ್ಡಿ ಸರ್ ಅವರು ಸರ್ಕಾರಕ್ಕೆ ಫಸ್ಟ್ ಆಫ್ ಆಲ್ ನಾವು ಕನ್ನಡನ ಕಲಿಸುವಂಥ ಒಂದು ಧೋರಣೆ ಇಲ್ಲ, ಅದ್ರ ಜೊತೆಗೆ ಪೋಷಕರಿಗೆ ನೀವೇ ನಿರ್ಧಾರ ತಗೊಳ್ಳಿ ಅಂತ ಬಿಟ್ಟಿರುವಂಥದ್ದು ಕೂಡ ಕನ್ನಡ ಈ ದುಸ್ಥಿತಿಗೆ ಬರಲಿಕ್ಕೆ ಅದು ಮುಖ್ಯವಾದ ಕಾರಣ ಅಂತ ಹೇಳಿದ್ರು. ಸರ್, ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮಗೆ ಸ್ವಾಗತ.
Thanks.